ಎಲ್ಲರಿಗೂ, ನಾವು ಪವಿತ್ರ ಫ್ಯಾಮಿಲಿ ರೆಸಿಪಿ ಅನ್ನೋ ಚಾನಲ್ನ ಕ್ರಿಯೇಟ್ ಮಾಡಿದ್ದೀವಿ. ಹಾಗೆ ಯಾರು ಫಸ್ಟ್ ನಮ್ಮ ನಮ್ಮ ವಿಡಿಯೋ ನೋಡ್ತಿದ್ದಾರೋ ಅವರು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ನಮಗೆ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಇವತ್ತು ನಮ್ಮಮ್ಮ ಏನೋ ಸ್ಪೆಷಲ್ ಮಾಡ್ತಿದ್ದಾರೆ, ನೋಡೋಣ ಏನು ಮಾಡ್ತಿದ್ದಾರೆ. ಏನು ಮಮ್ಮಿ ಮಾಡ್ತಿದ್ಯಾ?
ನಾನಿವತ್ತು ಶಾವಿಗೆ ಪಾಯಸ ಮಾಡ್ತಿದ್ದೀನಿ.
ಹೌದಾ? ಏನೇನು ಹಾಕ್ತಾರೆ ಇದಕ್ಕೆ?
ಒಂದು ಕಪ್ ಶಾವಿಗೆ ತೊಗೊಂಡಿದ್ದೀನಿ, ಏಲಕ್ಕಿ ತೊಗೊಂಡಿದ್ದೀನಿ, ಗೋಡಂಬಿ ತೊಗೊಂಡಿದ್ದೀನಿ, ದ್ರಾಕ್ಷಿ ತೊಗೊಂಡಿದ್ದೀನಿ ಮತ್ತು ತುಪ್ಪ ತೊಗೊಂಡಿದ್ದೀನಿ.
ಹಾಂ. ಹ್ಞೂ ಓಕೆ. ಫಸ್ಟ್ ತುಪ್ಪ ಹಾಕ್ತಿದ್ದಾರೆ. ಏನಕ್ಕೆ ಮಮ್ಮಿ ತುಪ್ಪ ಹಾಕೋದು?
ದ್ರಾಕ್ಷಿ ಗೋಡಂಬಿನ ಹುರ್ಕೊಳ್ಳೋದಕ್ಕೆ.
ಹೌದಾ?
ದ್ರಾಕ್ಷಿ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೊಂಡ್ಮೇಲೆ ಒಂದು ಪ್ಲೇಟಿಗೆ ತೊಗೊತಾ ಇದ್ದೀನಿ. ಕೊಳ್ಳೋಣ. ಹ್ಞೂ
ನಮ್ಮಮ್ಮ ಶಾವಿಗೆನ ಹುರಿತಾ ಇದ್ದಾರೆ. ಇದು ಯಾವ ಕಲರ್ ಬರಬೇಕು ಮಮ್ಮಿ? ಯಾವ ಕಲರ್ ಬರಬೇಕು ಮಮ್ಮಿ?
Brown colour
mummy ನಾನು ಎರಡು ಎರಡು ಸತಿ ಕೇಳ್ತಾ ಇದ್ದಿದ್ದು, ನೀನು ಹೇಳ್ತಾನೆ ಇಲ್ವಲ್ಲ ಮಮ್ಮಿ. ನಮ್ಮಮ್ಮ ಏನು ಹೇಳ್ತಾನೆ ಇಲ್ಲ. ನೋಡೋಣ ಬನ್ನಿ ಗಾಯ್ಸ್. ಇದನ್ನು ಚೆನ್ನಾಗಿ ಹುರ್ಕೊಂತಿದ್ದಾರೆ. ಓ, ಕಲರ್ ಚೇಂಜ್ ಆಗ್ತಿದೆ.
ಬೇಕು.
ಇನ್ನು ಚೆನ್ನಾಗಿ ಒಂದು ಐದು ಇಂದ ಆರು ನಿಮಿಷವರೆಗೂ ಹುರ್ಕೊಬೇಕು. ಲೋ ಫ್ಲೇಮಲ್ಲಿ ಹುರ್ಕೊಳೋದ್ರಿಂದ ಚೆನ್ನಾಗಿ ಮೃದುವಾಗಿ ಮತ್ತು ಚೆನ್ನಾಗಾಗುತ್ತೆ. ಮೃದುವಾಗಿ ಮತ್ತು ಕ್ರಿಸ್ಪಿಯಾಗಿ ಕೂಡ ಆಗುತ್ತೆ. And it is too tasty to eat. ಹಾಗೆ ನೀವು ಅರ್ಧ ಕಪ್ ಸಕ್ಕರೆನ ರೆಡಿ ಮಾಡಿಕೊಂಡು ಇಟ್ಕೊಂಡಿರಿ. ಅದು ತುಂಬ ನಮಗೆ ತುಂಬ ಉಪಯೋಗವಾಗುತ್ತೆ ಪಾಯಸ ಮಾಡೋವಾಗ.
ಶಾವಿಗೆನ ಹುರ್ಕೊಂಡಿದ್ದಾಗಿದೆ. ಇವಾಗ ಕಾಯಿಸ್ಕೊಂಡಿರೋ ಹಾಲು ಹಾಕ್ಕೊತಾ ಇದ್ದೀನಿ.
ಓ ವಾವ್!
ಹಾಲು ಹಾಕ್ಬಿಟ್ಟು ಒಂದು ಐದು ಒಂದು ಎರಡರಿಂದ ಮೂರು ನಿಮಿಷ ಪ್ಲೇಟ್ ಮುಚ್ಕೊಳ್ಳೋಣ. ಹ್ಞೂ ಈಗ ಶಾವಿಗೆ ಬೆಂದಿದೆ, ಸಕ್ಕರೆ ಹಾಕ್ತಾಯಿದ್ದೀನಿ.
ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದಾರೆ. ಈಗ ನಾವು ಹುರಿದಿರೋ ದ್ರಾಕ್ಷಿ ಗೋಡಂಬಿನ ನಾವು ಹಾಕ್ಕೊಳ್ತಿದ್ದೀವಿ. ಹಾಗೆ ನಾವು ಇಲ್ಲಿ ಹಾಕಿರೋ ಏಲಕ್ಕಿನ ಹಾಕ್ಕೊಂತಿದ್ದೀವಿ. ಮುಗೀತು ಇದೀಗ ನಾವು ಇದನ್ನು ಫೈವ್ ಮಿನಿಟ್ಸ್ ಮುಚ್ಚಿ ಇಡೋಣ ಆ್ಯಂಡ್ ಮೀಟ್ ಆಫ್ಟರ್.
ತಗೋ ಅಮ್ಮು, ನಿನ್ನ ಫೇವ್ರೇಟ್ ಪಾಯಸ ಟೇಸ್ಟ್ ಮಾಡಿ ಹೇಳು ಹೇಗಿದೆ ಅಂತ.
Oh wow mummy, ಆಗಿಂದ ಶವ ಶ್ರಮಪಟ್ಟು ಮಾಡಿದ್ದೀವಿ ನೋಡಿ. ವಾವ್, ಏನು ಚೆನ್ನಾಗಿದೆ ಮಮ್ಮಿ, ಸೂಪರಾಗಿದೆ. ನೀವು ಟೇಸ್ಟ್ ಮಾಡಿ, ಮನೇಲಿ ಟ್ರೈ ಮಾಡಿ ಮಾಡಿ ತುಂಬ ಟೇಸ್ಟಿಯಾಗಿದೆ. ಹಾಗೆ ಗಾಯ್ಸ್, ನಮ್ಮ ಚಾನಲ್ನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ನಮ್ಮ ಸಪೋರ್ಟ್ ಕೂಡ ಮಾಡಿ. Thank you, bye.